ಯುಧಿಷ್ಠಿರನಿಗೂ ನೆಮ್ಮದಿಯಾಯಿತು. ಮುಂದೆ ಕೃಷ್ಣನಿಗೆ ಅಗ್ರಪೂಜೆ ಸಲ್ಲಿಸಿದ ಯುಧಿಷ್ಠಿರ ಯಾಗವನ್ನು ನಿರ್ವಿಘ್ನವಾಗಿ ಮುಗಿಸಿದ. ಯಾಗ ಮುಗಿದ ನಂತರ ಆಮಂತ್ರಿತರಾಗಿ ಬಂದಿದ್ದ ಅತಿಥಿಗಳು, ರಾಜರು, ಬಂಧುಗಳು ತಮ್ಮ ತಮ್ಮ ಊರುಗಳಿಗೆ ಹಿಂತಿರುಗಿದರು. ಎಲ್ಲರೂ ಹೋಗುವಾಗ ಯುಧಿಷ್ಠಿರನ ವೈಭವವನ್ನು ಕೊಂಡಾಡಿದರು. ದುರ್ಯೋಧನ ಒಳಗೊಳಗೆ ದ್ವೇಷ ಕಾಡುತ್ತಿದ್ದರೂ ಹೊರಗೆ ಮಾತ್ರ ಅದನ್ನು ತೋರಗೊಡದೆ ಯುಧಿಷ್ಠಿರ ಮತ್ತು ಅವನ ಸಹೋದರರನ್ನು ಪ್ರೀತಿ ವಿಶ್ವಾಸಗಳಿಂದ ಮಾತನಾಡಿಸುತ್ತಿದ್ದನು. ಚಕ್ರವರ್ತಿ ಎಂದ ಮೇಲೆ ಕೇಳಬೇಕೇ? ಧರ್ಮರಾಯನಿಗೆ ಅಂಗವಂಗ ಕಳಿಂಗ ಕಾಂಬೋಜಾದಿ ಚಪ್ಪನ್ನಾರು ದೇಶಗಳ ರಾಜರು ವಜ್ರ ವೈಡೂರ್ಯ ಚಿನ್ನಾಭರಣ ವಸ್ತ್ರ ಧಾನ್ಯಾದಿಗಳನ್ನು ಕಪ್ಪ ಕಾಣಿಕೆಯಾಗಿ ಒಪ್ಪಿಸಿದರು. ಯುಧಿಷ್ಠಿರನಿಗೆ ಬಂದ ಕಾಣಿಕೆಗಳಲ್ಲಿ ಕರಿತುರಗಗಳೂ ಇದ್ದವು. ಸೇವಕರು ಚಕ್ರವರ್ತಿಗೆ ಬೆಂಗಾವಲಾಗಿ ಇದ್ದರು. ಯುಧಿಷ್ಠಿರ ಸಕಲ ಭೋಗಗಳ ನಡುವೆ ರಾಜನಾಗಿ ವಿರಾಜಮಾನನಾಗಿದ್ದನು. ಇವನ್ನೆಲ್ಲ ದುರ್ಯೋಧನ ನೋಡಿದಾಗ ಅವನ ಮತ್ಸರದ ದಳ್ಳುರಿ ಹೊತ್ತಿ ಕಾಳ್ಗಿಚ್ಚಿನಂತೆ ಮೈಯೆಲ್ಲ ವ್ಯಾಪಿಸಿತು. ಯುಧಿಷ್ಠಿರನ ಅಪೇಕ್ಷೆಯಂತೆ ಅಲ್ಲೇ ಉಳಿದಿದ್ದ ಧರ್ಮರಾಯನು ನೂತನವಾಗಿ ಕಟ್ಟಲಾಗಿದ್ದ ಅರಮನೆಯೆಲ್ಲ ದುರ್ಯೋಧನ ಸುತ್ತಾಡಿದ. ಅರಮನೆಯೊಳಗೆ ನಡೆದಾಡುವುದೇ ಕಷ್ಟ ಸಾಧ್ಯವಾಗಿತ್ತು. ಏಕೆಂದರೆ ನೀರು ಕೊಳವಿದೆ ಎಂದು ಎಚ್ಚರಿಕೆಯಿಂದ ಕಾಲಿಡ ಹೊರಟರೆ ಅಲ್ಲಿ ಕೊಳವಿರದೆ ಬರಿಯ ನೆಲವಿರುತ್ತಿತ್ತು. ನೆಲತಾನೇ ಎಂದು ಸಲೀಸಾಗಿ ಓಡಾಡುತ್ತಿದ್ದರೆ ಅಲ್ಲಿ ನೀರಿದ್ದು ದುರ್ಯೋಧನ ಜಾರಿ ಬೀಳುತ್ತಿದ್ದ. ಹೀಗೇ ಆಗಿ ದುರ್ಯೋಧನ ಒಂದು ಬಾರಿ ದ್ರೌಪದಿ ತನ್ನ ಸಖಿಯರೊಡನೆ ಮೊಗಶಾಲೆಯಲ್ಲಿ ನಿಂತು ನೋಡುತ್ತಿದ್ದಾಗ ನೆಲವೆಂದು ತಿಳಿದು ನೀರಿನಲ್ಲಿ ಜಾರಿ ಬಿದ್ದುಬಿಟ್ಟ. ದ್ರೌಪದಿ ಇದನ್ನು ನೋಡಿ ಗಟ್ಟಿಯಾಗಿ ನಕ್ಕಳು. ಅರಿಯದೆ ಬಿದ್ದರೆ ಬಾವ, ಕುರುಡಲ ಕುರುಕುಲ ದೇವ ಎಂದು ಹಾಸ್ಯವನ್ನೂ ಮಾಡಿದಳು. ಮೊದಲೇ ಜಾರಿ ಬಿದ್ದ ಸಂಕಟ, ಜೊತೆಗೆ ದ್ರೌಪದಿಯ ನಗು, ಅಲ್ಲದೆ ಮೂದಲಿಕ ಮಾತುಗಳು ದುರ್ಯೋಧನನಿಗೆ ಹೇಗೆ ಹೇಗೋ ಆಯಿತು. ಅವನಲ್ಲಿ ಅಡಗಿದ್ದ ಅಸೂಯೆ ಮತ್ತೆ ಭುಗಿಲೇಳುವ ಕಾಲ ಬಂದಿತು. ಇನ್ನು ಯುಧಿಷ್ಠಿರ ಪ್ರತಿಷ್ಠಿತನಾಗಿ ಮೆರೆಯಲು ಬಿಡಬಾರದು. ಅವನು ನಿರ್ಗತಿಕನಾಗಿ ಎರಡು ಹೊತ್ತಿನ ಕೂಳಿಗೂ ಭಿಕ್ಷೆ ಬೇಡುವಂತೆ ಮಾಡಬೇಕು ಎಂದುಕೊಂಡ ದುರ್ಯೋಧನ ಕೋಪಾವಿಷ್ಟವಾಗಿ ಹಸ್ತಿನಾಪುರಕ್ಕೆ ಹಿಂದಿರುಗಿದ. ಹೆಡೆತುಳಿದ ಹಾವಾಗಿದ್ದ ದುರ್ಯೋಧನ ಅವನಿಗೀಗ ತುಸು ನೆಮ್ಮದಿಯೂ ಇಲ್ಲ. ಎಲ್ಲೆಲ್ಲೂ ಪಾಂಡವರ ವಿಜಯದ ಪತಾಕೆಗಳೇ. ಸಹಿಸಲಾರದಾದ ದುರ್ಯೋಧನ ಮುಂದಿನ ಸಂಚಿಗಾಗಿ ಕಾರ್ಯಪ್ರವೃತ್ತನಾದ.